ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಹರೀಶ್ ಕುಮಾರ್ ಅಂತ, KR ನಗರದ ಪಕ್ಕ ಚೀರ್ನಳ್ಳಿ ಸರ್.
ಹರೀಶ್ ಅವರು ಎಲ್ಲಿಂದ ಬರ್ತಾ ಇರೋದು? KR ನಗರ ಪಕ್ಕ ಚೀನಹಳ್ಳಿ.
ಹಾಂ,
ಸರ್, ಏನು ಅನಿಸ್ತಿದೆ ನಿಮಗೆ ಹೇಮಗಿರಿ ಜಾತ್ರೆ
ಪರವಾಗಿಲ್ಲ ಸರ್, ದನಗಳೆಲ್ಲ ಇವತ್ತು ಬರ್ತಾ ಇದ್ದಾವೆ.
ಇವತ್ತು ಬರ್ತಾ ಇದೆ?
ನಾಳೆ ಎಲ್ಲ ಮೆರವಣಿಗೆ ಮಾಡೋ ಎತ್ಕೊಂಡು ಬರ್ತವೆ.
ಹಾಂ
ಫೆಸಿಲಿಟಿ ಸ್ವಲ್ಪ ಕಡಿಮೆ ಸ್ವಲ್ಪ
ಹಾಂ, ಏನು ಫೆಸಿಲಿಟೀಸ್ ನಿಮ್ಮ ಪ್ರಕಾರ ಏನು ಇರಬೇಕಾಯ್ತು ಫೆಸಿಲಿಟೀಸ್ ಅಂದ್ರೆ?
ಸರ್.
ಲೈಟಿಂಗ್ಸ್ ಎಲ್ಲ ಹಾಕ್ಸಿಲ್ಲ, ನೀರು ವ್ಯವಸ್ಥೆ
ಲೈಟಿಂಗ್ಸ್ ಇರಬೇಕಿತ್ತು,
ಹಾಂ
ಕರೆಕ್ಟಾಗಿಲ್ಲ.
ನೀರು ವ್ಯವಸ್ಥೆ ಸ್ವಲ್ಪ ಕಡಿಮೆ, ರೈತರುಗಳು ತುಂಬ ದೂರ ಹೋಗಿ.
ಹಾಂ, ಈಗ ಇಲ್ಲಿ ಕಾಲುವೆ ಐತೆ ಅಲ್ವಾ, ಮತ್ತು ಅದ್ರ ಜೊತೆಗೆ ತೊಟ್ಟಿಗಳು ನೋಡಿದೆ ನಾನು, ನೀರು ತುಂಬಿಸ್ತಾ ಇದ್ದಾರೋ ತುಂಬಿಸ್ತಾ ಇಲ್ವಾ?
ಹಾಂ,
ತುಂಬಿಸ್ತವ್ರೆ, ಇವತ್ತು ತುಂಬಿಸಿದ್ದಾರೆ.
ಇವತ್ತು ಏನು ಇಲ್ಲ, ನಾಳೆಯಿಂದ ನೋಡಬೇಕು. ಲೈಟಿಂಗ್ಸ್ ಎಲ್ಲ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ನೆನ್ನೆಲ್ಲ ತುಂಬಿಸಿದ್ರು, ಇವತ್ತು ಲೈಟಿಂಗ್ ಸ್ಟಾರ್ಟ್ ಮಾಡಿಸಿದ್ದಾರೆ.
ಹೌದಾ
ಹಾಂ, ಫೋನ್.
ಸರ್? ಈಗ ನಿಮ್ಮ ಹಿಂದೆ ಇದೆಯಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಹಾಂ ಸರ್, ಆರಲ್ಲಾಗಿದೆ ಸರ್.
ಆರಲ್ಲಾಗಿದೆಯಾ? ಓಕೆ, ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ? ಗಾಡಿ ಕೆಲಸ ಒಳ್ಳೆ ಎತ್ತುಗಳು ನೋಡೋಕ್ಕೆಲ್ಲ ಒಳ್ಳೆ ಫಿಟ್ನೆಸ್ ಆಗಿದೆ.
ಹಾಂ, ಕೆಲಸ ಎಲ್ಲ ಮಾಡಿದೆ ಸರ್.
ಏನು ಮೇವು ಹಾಕ್ತಾಯಿದ್ದೀರಾ?
ಸರ್, ನೆಲ್ಲುಲ್ಲು, ತಿಂಡಿ, ರವೆ ಬೂಸ, ಗೋಧಿ ಬೂಸ, ಫೀಡ್ಸು.
ಹಾಂ ಹಾಂ, ಸ್ವೀಟ್ಸ್. ಸರ್, ಈಗ ಹಾಲು ಮೊಟ್ಟೆ ಎಲ್ಲ ಹಾಕ್ತೀರಾ ಇದಕ್ಕೆ?
ಹಾಲು ಮೊಟ್ಟೆ ಎಲ್ಲ ಸರ್ ಡೈಲಿ ಅಮ್ಮ ಒಂದು ಅರ್ಧ ಲೀಟ್ರ್ ಹಾಲು, ಅರ್ಧ ಲೀಟ್ರ್ ಹಾಲು ಡೈಲಿ, ಮೊಟ್ಟೆ 2 ಮೊಟ್ಟೆ ಕೊಡ್ತೀವಿ, 2 ಮೊಟ್ಟೆ ಕೊಡ್ತೀವಿ.
ಎಷ್ಟು ಹಾಕ್ತೀರಾ ಸರ್? ಹಾಂ, 2 ಮೊಟ್ಟೆ ಕೊಡ್ತೀರಾ? ಡೈಲಿ ಕೆಲಸ ಮಾಡಿಸ್ತೀರಾ ಇದರಲ್ಲಿ?
ಡೈಲಿ ಕೆಲಸ ಮಾಡಿಸ್ತೀವಿ ಸರ್.
ಏನೇನು ಕೆಲಸ ಮಾಡಿಸ್ತೀರಾ ಸರ್ ಇದರಲ್ಲಿ?
ಇದರಲ್ಲಿ ಗಾಡಿ ಹೊಡಿತೀವಿ, ಗದ್ದೆ ಉಳ್ತೀವಿ, ಜಮೀನು ಕೆಲಸಕ್ಕೆ
ಹಾಂ ಸರ್, ಈಗ ಉಳುಮೆ ಮಾಡೋದಾಗಲಿ ಗಾಡಿ ಹೊಡೆಯೋದಾಗಲಿ ಜಾಸ್ತಿ ವೆಯ್ಟ್ ಹಾಕ್ದಾಗ ಈ ನೊಗ ಎಲ್ಲ ಹಾಕ್ದಾಗ ಏನಾಗುತ್ತೆ ಇಲ್ಲಿ ಗಾಯ?
ಸರ್. ಅದು ಆಲ್ಮೋಸ್ಟು ನೊಗ ಹಾಕ್ದಾಗ ಹಂಗೆ ಆಗಲ್ಲ.
ಹಾಂ
ಜಾಸ್ತಿ ಹೊತ್ತು ನಾವು ಮೊದಲೇ ಪಾಠ ಮಾಡ್ತಾ ಇರ್ತೀವಲ್ಲ ಕರಿನಲ್ಲಿ, ಅವಾಗ ಅವು ಜಾಸ್ತಿ ಎಗಲು ಕಾವು ಬರುತ್ತೆ, ಅದಕ್ಕೆ ಆಗ ರಕ್ತ ಬಂದ್ಬಿಡುತ್ತೆ.
ಹಾಂ ಹಾಂ, ಆವಾಗ ನಾವು ನೋಡ್ಕೋಬೇಕಾ?
ನೋಡ್ಕೊಬೇಕು ಅದನ್ನು, ನೋಡ್ಕೊಳ್ಳಿಲ್ಲ ಅಂದರೆ ಅದೇ ಥರ ಆಗುತ್ತೆ.
ನೋಡ್ಕೊಳ್ಳಿಲ್ಲ ಅಂದರೆ ಗಾಯ ಆಗ್ಬಿಡುತ್ತೆ. ಓಕೆ, ಈಗ ಗಾಯ ಆಗ್ಬಿಟ್ಟೈತೆ,
ಫುಲ್ ರಕ್ತ ಬಂದು ಚಕ್ಕೆ ಹಿಡಿದು ಬಿಡುತ್ತೆ ಅದು.
ಚಕ್ಕೆನೂ ಬಂದ್ಬಿಟ್ಟೈತೆ. ಈಗ ವಾಸಿ ಮಾಡ್ಬೇಕಂದ್ರೆ ಏನು ಮಾಡಬೇಕು
ಅದಕ್ಕೆ ಔಷಧಿ ತಂದು ಹಾಕ್ಬೇಕು ಸರ್,
ಅದು ಅಲ್ಲೇ
ಈಗ?
ಇಂಜೆಕ್ಷನ್ ಮಾಡಿಸ್ತೀವಿ.
ಹಾಂ ಹಾಂ,
ಕ್ರೀಮ್ ಬರುತ್ತೆ ಮೆಡಿಕಲಲ್ಲಿ, ಕ್ರೀಮ್ ಹಾಕ್ತೀವಿ. ಆ ಜಾಗದಲ್ಲಿ ಆಲ್ಮೋಸ್ಟ್ ಕೂದಲು ಹುಟ್ಟಲ್ಲ, ಕೆಲವು ಹುಟ್ಟುತ್ತೆ ಕೆಲವು ಹುಟ್ಟಲ್ಲ.
ಈಗ ಇದ್ರಲ್ಲಿ ನೋಡಿದೆ ಎಲ್ಲ ಕ್ಲೀನಾಗಿ ಇಟ್ಕೊಂಡಿದ್ದೀರಾ ನೀವು.
ಹೌದು
ಸರ್, ಈಗ ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ ಸರ್?
ಸರ್, ಇವಕ್ಕೆ 3,20,000 ಹೇಳ್ತಾರೆ
3.20. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಸರ್. ನಾವು ಫೈನಲ್ 3 ಲಕ್ಷಕ್ಕೆ ಬಂದರೆ ಬಿಡ್ತೀವಿ.
3 ಲಕ್ಷಕ್ಕೆ ಬಂದರೆ ಬಿಡ್ತೀರಾ? 3 ಮೇಲೆ ಎಷ್ಟೇ ಆದ್ರೂ ಬಿಡ್ತೀರಾ?
ಹಾಂ ಬಿಡ್ತೀವಿ.
ಓಕೆ, ಇದಲ್ದೇ ಮನೇಲಿ ಕೊಡುವಂಥದ್ದು ಏನಾದರೂ ಇದೆಯಾ ಸರ್ ನಿಮ್ಮ ಮನೇಲಿ?
ಇಲ್ಲ ಸರ್, ಇವೇ ನಮ್ಮ ಜೊತೆ ಕೊಟ್ಟಿದ್ವಿ.
ಈಗ ಇಲ್ಲಿ ಕೊಟ್ಟರೆ ಏನಾದ್ರು ಬೇರೆ ಕಡೆ ತಗೊಳ್ಳೋ ಪ್ಲ್ಯಾನ್ ಇದೆಯಾ?
ಹ್ಞೂ ಸರ್, ಇಲ್ಲಿ ಕೊಟ್ಟರೆ ಮತ್ತೆ ತಗೋತೀವಿ, ಇಲ್ಲೇ ತಗೋತೀವಿ.
ಇಲ್ಲೇ ತಗೋತೀರಾ? ನೋಡಿದ್ದೀರಾ ಏನಾದರೂ ನೋಡ್ಕೊಂಡು ಬಂದಿದ್ದೀರಾ?
ಇನ್ನೂ ನೋಡಿಲ್ಲ, ಈಗ ಕೊಟ್ಟ ಸೇಲ್ ಆದಮೇಲೆ ನೋಡ್ತೀನಿ
ಓಕೆ ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
Sir. 7204177234.
Okay sir, thank you.
ಹಾಂ, ಕೈಲಿ ಇಟ್ಕೊಂಡು.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ವಿಜೇಂದ್ರ, ಶ್ರೀರಂಗಪಟ್ಟಣ ತಾಲೂಕು, ಸಬನ್ಕುಪ್ಪೆ.
ವಿಜೇಂದ್ರ ಅವ್ರು ಎಲ್ಲಿಂದ ಬರ್ತಾ ಇರೋದು? ಮಂಡ್ಯ ಜಿಲ್ಲೆ, ಶ್ರೀರಂಗಪಟ್ಟಣದ ಪಕ್ಕ ಸಬ್ಬನಕುಪ್ಪೆ.
ಹಾಂ, ಮಂಡ್ಯ ಜಿಲ್ಲೆ, ಸಬನ್ಕುಪ್ಪೆ ಅವರು. ಹಾಂ,
ಸರ್, ಈ ಒಂದು ಜಾತ್ರೆ ಹೇಮಗಿರಿ ಜಾತ್ರೆಗೆ ಎಷ್ಟು ಜೊತೆ ಏರುಗಳನ್ನ ಕರ್ಕೊಂಡು ಬಂದಿದ್ದೀರಾ?
8 ಜೊತೆ ಆಗಿದ್ದೀನಿ ಗೌಡ್ರೆ.
8 ಜೊತೆ ತಂದಿದ್ದೀರಾ?
ಹಾಂ, 8
ಈಗ ನಿಮ್ಮ ಪಕ್ಕ ಇದೆಯಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಎಲ್ಲ ಆಗಿಲ್ಲ ಗೌಡ್ರೆ.
ಅಲ್ಲಾಗಿಲ್ಲ, ಹಾಲಲ್ಲೋ.
ಹಾಂ ಹಾಂ,
ಏನು ರೇಟ್ ಹೇಳ್ತಾ ಇದ್ದೀರಾ?
1.35.
1.35.
ಹಾಂ,
ಕೊಂಬು ಈಗ ಮಾಡಿಸಿದ್ರಾ?
ಈಗ ಒಂದು ವಾರ ಆಗದೆ ಗೌಡ್ರೆ.
ಒಂದು ವಾರ ಆಗಿದೆಯಾ?
ಹಾಂ,
ಕೊಂಬೆಲ್ಲ ಮನೆ ಹತ್ರನೇ ಮಾಡಿಸಿದ್ರೆ ಇಲ್ಲ ಬೇರೆ ಕಡೆ ಮಾಡಿಸಿದ್ರೆ?
ಎಲ್ಲ ಮನೆ ಕಡೆ ಮಾಡಿರೋದು.
ಮನೆ ಹತ್ರನೇ ಬಂದು ಮಾಡ್ತಾರೆ.
ಹಾಂ, ಮನೆ ಕಡೆ ಮಾಡಿ.
ಈಗ ಏನು ರೇಟ್ ಹೇಳ್ತಾ ಇದ್ದಾರೆ ಇದಕ್ಕೆ?
1.35, 75, 1.20.
ಹಾಂ, ಇದು ನಿಮ್ಮದೇನಾ?
ಹಾಂ, ಅದು ನಮ್ಮದೇ ಕೊಡ್ರಿ.
ಈಗ ಇದು
35.
1.35 ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ?
ಫೈನಲು 1.15 ಬಂದು ಕೊಡ್ತೀನಿ.
ಹೌದಾ? ಈಗ ಇದು 75.
ಇದು 75.
ಇವು ಕರಗಳು.
ಕರಗಳು 75 ಹೇಳ್ತೀವಿ, 65 ಬಂದು ಕೊಡ್ತೀವಿ ಸ್ವಾಮಿ.
ಹಾಂ, ಈಗ ಇವು
ಇವು ಒಂದರ ಎಡಬಲ ಬಂದು ಕೊಡ್ತೀವಿ ಸ್ವಾಮಿ.
ಏನೆಲ್ಲಾಗೈತೆ ಇದಕ್ಕೆ?
ಅಲ್ಲಾಗಿಲ್ಲ ಗೌಡ್ರೆ, ಅಲ್ಲಾಗಿಲ್ಲ.
ಇದಕ್ಕೂ ಅಲ್ಲಾಗಿಲ್ವಾ? ಓಕೆ, ನೆರಳಲ್ಲೆಲ್ಲ ಚೆನ್ನಾಗಿ ಕಟ್ಕೊಂಡು ಚೆನ್ನಾಗಿ ನೋಡ್ಕೊತಾ ಇದ್ದೀರಾ?
ಹಾಂ, ನೋಡ್ಕೊಂಡಿದ್ದಾರೆ.
ಉಳುಮೆ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಉಳುಮೆ ಗಾಡಿ ಎಲ್ಲ ಉಡವೆ ಸ್ವಾಮಿ.
ಎಲ್ಲ ಓಡಿಸ್ತಾ ಇದ್ದೀರಾ?
ಹಾಂ, ಎಲ್ಲ ಉಡವೆ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ನಂಬರ್ ಹೇಳ್ತೀವಿ ಸ್ವಾಮಿ.
ಹಾಂ ಹೇಳಿ.
63 64 62
ಹಾಂ ಹಾಂ ಓಕೆ.
98 97.
ಹಾಂ Okay sir, thank you.
Thanks sir.
ಗೌಡ್ರ ನಮಸ್ಕಾರ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ರಾಜೇಗೌಡ,
ರಾಜೇಗೌಡ್ರು ಎಲ್ಲಿಂದ ಬರ್ತಾ ಇರೋದು?
ಬಂಡೋಳೆಯಿಂದ.
ಹೌದಾ ಸರ್, ಏನು ಅನಿಸ್ತದೆ ಜಾತ್ರೆ, HEMAGIRI ಜಾತ್ರೆ
ಭಾರಿ ಚೆನ್ನಾಗದೆ ಅಂತ ಕಾಣ್ತದೆ.
ಚೆನ್ನಾಗದೆಯಾ?
ಹಾಂ,
ಈಗ ಏನಲ್ಲಾಗಿದೆ ಸರ್ ಇದಕ್ಕೆ?
ಎರಡಲ್ಲಾಗೈತೆ.
ಎರಡಲ್ಲಾಗಿದೆಯಾ? ಏನು ರೇಟ್ ಹೇಳ್ತಾ ಇದ್ದೀರಾ?
ಓಕೆ, 95 ಹೇಳ್ತಾ ಇದ್ದೀನಿ.
95 ಹೇಳ್ತಾ ಇದ್ದೀರಾ?
ಹಾಂ,
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಫೈನಲು ಅಂದರೆ 88ಕ್ಕೆ ಬಿಡ್ತೀವಿ.
88ಕ್ಕೆ ಬಿಡ್ತೀರಾ?
ಹಾಂ,
ಓಕೆ, ತಮ್ಮ ನಂಬರ್ ಹೇಳ್ತೀರಾ? Phone number?
Phone number ಬರೋಕಿಲ್ಲ.
Phone number ಹೇಳಪ್ಪ.
8197760708.
Thank you. ಇಲ್ಲಿ ಸದ್ಯಕ್ಕೆ ಕೊಂಬಿನ ಕೆಲಸ ಏನೋ ಮಾಡಿದ್ದಾರೆ.
ಏನು ಸ್ವಾಮಿ? ಇವು ನಮ್ಮೇ ಸ್ವಾಮಿ.
ಕೊಂಬಿನ ಒಂದು ನಿಮಿಷ ಅವ್ರನ್ನ ಮಾತಾಡ್ತೀನಿ. ನಮಸ್ಕಾರ.
ನಮಸ್ಕಾರ ಸರ್.
ಈಗ ಇದು ಏನು ಕೆಲಸ ಸರ್ ಮಾಡಿಸ್ತಾ ಇರೋದು ಈಗ ಕೊಂಬಿಗೆಲ್ಲ?
ಇದು ಪ್ಯಾಚ್ ಮಾಡ್ತಾಯಿದ್ದೀವಿ ಸ್ವಾಮಿ, ಸರಿ ತುಂಡಿತ್ತಲ್ಲ ಅದಕ್ಕೆ.
ಪ್ಯಾಚ್ ಮಾಡ್ತಾ ಇದ್ದೀರಾ?
ಹಾಂ,
ಹೌದಾ? ಏನು ಪ್ರಯೋಜನ ಆಗುತ್ತೆ ಹಿಂಗೆ ಮಾಡಿದ್ರೆ?
ಇದು ಎತ್ತು ಕ್ಲೀನಾಗಿ ಅಚ್ಚುಕಟ್ಟಾಗಿ ಕಾಣ್ತೀವಿ ಸರ್.
ಅಚ್ಚುಕಟ್ಟಾಗಿ ಕಾಣಬೇಕು ಅಂದ್ರೆ ಹಿಂಗೆ ಮಾಡಬೇಕಾ, ಪ್ಯಾಕ್ ಮಾಡಬೇಕಾ?
ಹಾಂ ಹಾಂ, ತುಂಡು ಕಂಬಿಗೆ ಹಂಗೆ ಮಾಡೋದು ಸರ್ ಎಲ್ಲ.
ತುಂಡುಗೊಂಬಿಗೆ ಈ ಥರ ಮಾಡಿದ್ರೆ ಮುಂದಕ್ಕೆ ಕೊಂಬು ಬೆಳವಣಿಗೆ ಆಗುತ್ತಾ?
ಹಾಂ ಹಾಂ, ಬೆಳವಣಿಗೆ ಬರ್ತವೆ ಸರ್.
ಬೆಳವಣಿಗೆ ಬರುತ್ತೆ.
ಹಾಂ,
ಓಕೆ, ಇದು ನೀವೇ ಮಾಡ್ಕೋತೀರಾ ಇಲ್ಲ ಕೆಲಸಗಾರ ಹತ್ರನೇ ಮಾಡಿಸ್ಕೋತೀರಾ?
ನಾವೇ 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 ಮಾಡ್ತಾಯಿದ್ದೀವಿ ಸರ್.
ನೀವೇ ಮಾಡ್ಕೋತೀರಾ?
ಎಲ್ಲ ನಾವೇ ಮಾಡಿ ನೋಡಿ.
ಹೆಂಗೆ ಮಾಡೋದು ಇದನ್ನು?
ಸಿಪ್ಪೆ ತಗೊಂಡು ಅದೇ ಸಿಪ್ಪೆನೆ
ಸಿಪ್ಪೆ ತೆಗೆದು ಅದನ್ನು ಎಣ್ಣೆ ಏನಾರು ಹಾಕ್ಬೇಕು ಅದಕ್ಕೆ?
ಹಾಂ, ಅದೇ ಸಿಪ್ಪೆಲೆ ಇದು ಮಾಡ್ತಾರೆ.
ಗಮ್ ಬರುತ್ತೆ, ಆ ಗಮ್ ಹಾಕೊಂಡು ಮಾಡು.
ಹಾಂ, ಗಮ್ ಹಾಕೊಂಡು ಇದು ಮಾಡಿದ್ರೆ ಎಷ್ಟು ದಿನ ಆದಮೇಲೆ ಇದಾಗುತ್ತೆ?
ಹಾಂ, ಓ ಚೆಲ್ಲಾಗ್ತಾ ಇದೆ ತಮ್ಮ.
ಅಲ್ಲ, ಈಗ ಎಷ್ಟು ದಿನ ಆದಮೇಲೆ ರೆಡಿ ಆಗುತ್ತೆ ಅದು?
ಇದೇನಿಲ್ಲ, ಬೆಳಗ್ಗೆನೇ ರೆಡಿ ಸರ್.
ಬೆಳಗ್ಗೆನೇ ರೆಡಿ ಆಗಿಬಿಡುತ್ತಾ?
ಓ, ಬೆಳಗ್ಗೆನೇ ರೆಡಿ ಸರ್.
ಈಗ ಈ ಥರ ಎಲ್ಲ ಪ್ಲಾಸ್ಟಿಕ್ ಕವರಲ್ಲಿ ಹಾಕಬೇಕು.
ಹಾಂ ಹಾಂ
Okay sir, thank you.
ಹಾಂ, thank you sir.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಆನಂದ್ ಅಂತ ಸರ್.
ಆನಂದ್ ಅವರು ಎಲ್ಲಿಂದ ಬರ್ತಾ ಇರೋದು?
ಸರ್ ನಾವು ಕುರುಬೂರು ಬಸ್ತಿ ಸರ್.
ಹಾಂ, ಎಲ್ಲಿ ಬರುತ್ತೆ ಸರ್ ಅದು?
ಅದು KR Pete taluk sir, Bukkanakere ಹೋಬಳಿ, ಬಲೇನಹಳ್ಳಿ ಹತ್ರ ಸರ್.
ಹಾಂ, ಹೌದಾ ಸರ್.
ಸರ್
ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ಸರ್ ನಾವು ಒಂದು 4 ಜೊತೆ 5 ಜೊತೆ ಹಾಕಿ ಬಂದಿದ್ದೇವೆ ಸರ್.
4 ಜೊತೆ 5 ಜೊತೆ. ಈಗ ನಿಮ್ಮ ಹಿಂದೆ ಇದೆಯಲ್ಲ ಇದು ಏನು ಸರ್ ಇದು ಕ್ರಾಸ್ ಬ್ರೀಡಾ ಇದು?
ಇದು ಕ್ರಾಸ್ ಬ್ರೀಡ್ ಸರ್ ಇದು.
ಅಂದರೆ ಇಲಾತಿ ಎಸ್ ಅಂತ, ಇಲಾತಿ ಕ್ರಾಸು.
ಹಾಂ, ಇಲಾತಿ ಕ್ರಾಸ್ ಸರ್ ಇದು. Yes sir.
ಇದನ್ನು ಏನು ಪರ್ಪಸ್ಗೆ ಯೂಸ್ ಮಾಡ್ತಾರೆ? ಗಾಡಿಗ?
ಸರ್, ಗಾಡಿ ಉಳುಮೆಗೆ ಯೂಸ್ ಮಾಡ್ತಾರೆ ಸರ್.
ಹಾಂ
ಈಗಿನ ಜನ್ರೇಷನ್ಗೆ ತಕ್ಕಾಗಿ ಯೂಸ್ ಮಾಡ್ತಾರೆ ಸರ್. ಮೊದಲು ಇರಲಿಲ್ಲ ಇವೆಲ್ಲ, ಇವಾಗ ಜನ್ರೇಷನ್ ತಕ್ಕಂತೆ ಬದಲ ತಕ್ಕಂತೆ ಈಗ ಒಂದು 4-5 ವರ್ಷದಿಂದ ಯೂಸ್ ಮಾಡ್ತಾರೆ ಸರ್ ಇವಾಗ.
ಹಾಂ. ಇದು ಅಂದರೆ ಇವು ಈಗ ಏನು ಗಂಡುಗರ ಅಂತವಲ್ಲ, ಅದನ್ನು ಯೂಸ್ ಮಾಡ್ಕೋತೀರ ಈ ಥರ.
ಹಾಂ, ಗಂಡ್ಗರ ಯೂಸ್ ಮಾಡ್ತಾರೆ ಸರ್. ಉಳುಮೆಗೆ ಅದಕ್ಕೆ ಇದಕ್ಕೆ ಅನ್ಕೊಂಡು ಯೂಸ್ ಮಾಡ್ಕೊತಾರೆ ಸರ್.
ಓಕೆ, ಇದೇ ಮಾರಾಟಕ್ಕೆ ಅದು ಏನು ರೇಟ್ ಹೇಳ್ತಾಯಿದ್ರ?
ಹಾಂ, ಮಾರಾಟಕ್ಕೆ ಸರ್. ಸರ್, ಇವು 85,000 ಹೇಳ್ತಿದ್ದೀವಿ ಸರ್.
ಅಂದರೆ ಏನೆಲ್ಲಾಗಿದೆ ಇದಕ್ಕೆ?
ಸರ್, ಇದಕ್ಕೆ ನಾಲ್ಕಲ್ಲು ಸರ್.
ನಾಲ್ಕಲ್ಲ? ಓಕೆ, 85 ಫೈನಲ್ ಅಂದರೆ?
ಫೈನಲ್ಲು ಆಚೆ ಈಚೆ ಬಿಡ್ತೀವಿ ಸರ್.
ಹೌದಾ? ಈಗ ಇದು ಹಳ್ಳಿಕಾರ ನಾಟಿ.
ಹಾಂ, ಇದು ನಾಟಿ ಸರ್ ಇದು.
ಈಗ ಇದಕ್ಕೇನೆಲ್ಲಾಗಿದೆ?
ಸರ್, ಇದು ಒಂದು ಕಲ್ಲಾಗದೆ ಇನ್ನೂ ಒಂದು ಕಲ್ಲಾಗಿಲ್ಲ ಸರ್.
ಇದಕ್ಕೆಲ್ಲಾಗಿದೆ ಇದು?
ಹಾಂ, ಇದು ಅಲ್ಲಾಗೈತೆ ಸರ್. ಅದು ಎರಡಲ್ಲಲ್ಲ ಐತೆ ಸರ್, ಇನ್ನೂ ಅಲ್ಲಾಗಿಲ್ಲ ಸರ್, ಅಲ್ಲಾಗಿಲ್ಲ ಸರ್.
ಏನೆಲ್ಲಾಗಿದೆ ಸರ್ ಇದು? ಅದು ಇನ್ನೂ ಅಲ್ಲಾಗಿಲ್ಲ. ಏನು ರೇಟ್ ಹೇಳ್ತಾಯಿದ್ರ ಇದಕ್ಕೆ?
ಇದಕ್ಕೆ 1.20 ಹೇಳ್ತಾ ಇದ್ದೀವಿ.
1.20 ಹೇಳ್ತಾಯಿದ್ರಾ?
Yes sir.
ಏನಕ್ಕೆ ಸರ್ 1.20?
ಸರ್, ಇವು ನಾಟಿ ಹೆಣ್ಣು ಕರುಗಳು ಸರ್ ಇವು.
ಹಾಂ, ಕಟ್ಸ್ಕೊಳ್ಳು.
ಕಡ್ಸ್ಗಳು ಸರ್. ಬಣ್ಣ ಅಲ್ಲಿ, ಜಾತಿಯಲ್ಲಿ, ಜಾತಿ ಕುಲದಲ್ಲೆಲ್ಲ, ಆಮೇಲೆ ಈಡು ಎರಡಲ್ಗೆ ಚೆನ್ನಾಗಿ ಬಂದಿವೆ ಸರ್.
ಹಾಂ,
ಆಮೇಲೆ ಮೈಕಟ್ಟು, ಬಣ್ಣ, ಜಾತಿ, ಆಮೇಲೆ ಎರಡೇ ಸೋಗು, ಜಾತಿ ಒಳಗೆ ಚೆನ್ನಾಗೈತೆ ಸರ್.
ಹ್ಞೂ ಹ್ಞೂ. ಈಗ ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ ಇದು?
ಫೈನಲ್ ಸರ್ ನಾವು ಒಂದು ಆಚೆ ಈಚೆ ಸರ್.
ಒಂದು ಆಚೆ ಈಚೆ.
Yes sir.
Okay, ಇದು ಹಾಲಲ್ಲು
ಹಾಂ, ಇದು ಹಾಲಲ್ಲ ಸರ್, ಇನ್ನೂ ಅಲ್ಲಾಗಿಲ್ಲ ಕರಗಳು ಸರ್.
ಕರಗಳು. ಎಷ್ಟು ತಿಂಗಳು?
ಇದಕ್ಕೆ ಒಂದು ವರ್ಷ, ಒಂದು ವರ್ಷದ ಮೇಲೆ 10 ತಿಂಗಳು ಸರ್ ಅಷ್ಟೇ.
ಒಂದು ವರ್ಷದ ಮೇಲೆ 10 ತಿಂಗಳಾ?
ಎಸ್ ಸರ್, ಒಂದು ವರ್ಷದ ಮೇಲೆ 10 ತಿಂಗಳು
ಓಕೆ, ಇದು ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್. ಇವಾಗ 1.5 ಹೇಳ್ತಾ ಇದೀವಿ ಸರ್.
1.5 ಹೇಳ್ತಾ ಇದ್ದೀರಾ?
ಎಸ್ ಸರ್, 1.5 ಹೇಳ್ತಿದ್ದೀವಿ ಸರ್.
ಫೈನಲ್ ಅಂದರೆ ಇದು ಹೆಚ್ಚು ಕಮ್ಮಿ ಕೂತ್ಕೋಬೇಕಾ?
ಹೆಚ್ಚು ಕಮ್ಮಿ ಕುತ್ಕೋಬೇಕು ಸರ್.
ಓಕೆ, ಇದು
ಇದು ಹಾಲಲ್ಲೇ ಸರ್, ಇನ್ನೂ ಅಲ್ಲಾಗಿಲ್ಲ.
ಹಾಲಲ್ಲ.
ಎಸ್ ಸರ್, ಅಲ್ಲಾಗಿಲ್ಲ ಇನ್ನು ಸರ್.
ಇದು ಏನು ರೇಟ್ ಹೇಳ್ತಾಯಿದ್ದೀರಾ?
ಇದು 1.95 ಹೇಳ್ತಾ ಇದ್ದೀವಿ.
1.95 ಹೇಳ್ತಾಯಿದ್ದೀರಾ?
Yes sir.
ಈಗ ಇದಕ್ಕೆಲ್ಲ ಏನು ಮೇವು ಹಾಕ್ತಾಯಿದ್ದೀರಾ ನೀವು?
ಸರ್, ಒಣಹುಲ್ಲು ತಿಂಡಿ ಬಿಟ್ರಿ ನೀನು ಆಗ್ತಿಲ್ಲ ಸರ್.
ಈ ಬೇರೆಯವ್ರು ಹೇಳ್ತಾರಲ್ಲ ಹಾಲು ಮೊಟ್ಟೆ.
ಹಾಲು ಮೊಟ್ಟೆ ಅವು ಮಾಮೂಲಿ ಕೊಡ್ತೀವಿ ಸರ್, ಅದು ಹಾಲು ಮೊಟ್ಟೆನೂ ಕೊಡ್ತೀವಿ.
ಹಾಂ ಹಾಂ
ಆದರೆ ಹಾಲು ಮೊಟ್ಟೆ ಜೊತೆಗೆ ತಿಂಡಿ ಅಂತಂದರೆ ಗಂಜಿ ಗಂಜಿ ಕೊಡ್ತೀವಿ ಸರ್ ಬೆಳಿಗ್ಗೆ ಹೊತ್ತು.
ಹಾಂ, ಹೌದಾ? ಹಾಂ ಹಾಂ ಹಾಂ,
ಗಂಜಿ, ಮೊಟ್ಟೆ, ಹಾಲು, ಒಣಮೇವೆ ಸರ್. ಹಸ್ರು ಗಿಸ್ರು ಹಾಕಲ್ಲ, ಒಣಮೇವು, ಮೊಟ್ಟೆ, ಹಾಲು, ಬೆಣ್ಣೆ, ತುಪ್ಪ, ರವೆ ಗಂಜಿ ಇವು ಮಾಮೂಲಿ ಇವು ಕೊಡ್ತೀವಿ ಸರ್.
ಓಕೆ, ಹಾಂ, ಓಕೆ. ಇದು ಬಿಟ್ಟರೆ ಇನ್ಯಾವುದಿದೆ ಸರ್? ಇಷ್ಟನಾ?
ಹಾಂ, ಇಷ್ಟೇ ಸರ್, ಇಷ್ಟೇ ಸರ್.
ಹಾಂ, ಓಕೆ, ಇಷ್ಟನಾ? ಅದು ಬೇರೆಯವ್ರದಾ?
ಎಸ್ ಸರ್. ಇಲ್ಲ ಸರ್, ಅವು ನಮ್ಮ ದಾವಣಿ ಪಕ್ಕನೇ ಅಕ್ಕಪಕ್ಕದವ್ರು ಸರ್.
ಅಕ್ಕಪಕ್ಕದವ್ರವಾ? ಓಕೆ, ತಮ್ಮ ನಂಬರ್ ಹೇಳ್ತೀರಾ?
7204615296.
Okay sir, thank you
Thank you sir.
sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಸಾಗರ್ ಅಂತ.
ಸಾಗರ್ ಅವರು ಎಲ್ಲಿಂದ ಬರ್ತಾ ಇರೋದು?
ನಮ್ಮದು KR ಪೇಟೆ ತಾಲೂಕು, ಇದು ದೊಡ್ಡನಕಟ್ಟೆ ಗ್ರಾಮ.
ಹಾಂ, ಹೌದಾ ಸರ್?
ಹಾಂ,
ಈಗ ಈ ಒಂದು ಹೇಮಗಿರಿ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಾ?
ನಾವೊಂದು 3 ಜೊತೆ ಹಾಕಿ ಬಂದಿದ್ದೀವಿ.
3 ಜೊತೆ ಹಾಕೊಂಡು ಬಂದಿದ್ರಾ?
ಹಾಂ,
ಈಗ ನಿಮ್ಮ ಪಕ್ಕ ಇದೆಯಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಕಡೆಯಲ್ಲು.
ಕಡೆಯಲ್ಲ
ಹಾಂ, ಹಸುಗಳು.
ಹಸು ಕಟ್ಸು.
ಹಾಂ,
ಏನು ರೇಟ್ ಹೇಳ್ತಿದ್ದೀರಾ?
ಈಗ 1.20 ಹೇಳ್ತೀವಿ ಸರ್.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
1.10 ಬಂದರೆ ಬಿಡ್ತೀವಿ.
ಈಗ ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಗಾಡಿ ಹುಳ ಎಲ್ಲನೂ ಕೆಲಸ ಮಾಡ್ತೀವಿ. ಇದರಲ್ಲಿ
ಹೌದಾ? ಇದು ಬಿಟ್ಟರೆ ಇನ್ನೂ ಬೇರೆ ಯಾವುದಿದೆ?
ಇದೆ ನಮ್ಮದು, ಇವು ಇದೆ, ಮತ್ತು ಹಿಂದ್ಗಡೆ ಇರೋ ಅವು ನಮ್ಮದೇ, ಇವೆಲ್ಲ ನಮ್ಮವೇ ಇದ್ದೀರ ಸರ್.
ಹೌದಾ ಹೌದಾ ಹೌದಾ, ನಡೀರಿ ತೋರಿಸ್ ಬನ್ನಿ.
ಬನ್ನಿ ಸರ್, ಇವು ಎಲ್ಲ ನೋಡಿ.
ಹಾಂ, ಈಗ ಇದು ಏನಲ್ಲಾಗಿದೆ ಇದು?
ಇವು ನಮ್ಮದೇನೆ ಸರ್, ಇದು ಕಡೆನೇ.
ಇದು ಕಡೆನೇ.
ಹಾಂ, ಗಾಡಿ ಉಳುಮೆ ಎಲ್ಲ ಕೆಲಸ ಮಾಡ್ತೀವಿ ಸರ್ ಇವರಲ್ಲೇ.
ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ? ಎಲ್ಲ ಮಾಡಿಸ್ತಾ ಇದ್ದೀರಾ ಊರಲ್ಲಿ?
ಹೌದು ಸರ್. ಹಾಂ,
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಇವಕ್ಕೆ 85,000 ಹೇಳ್ತೀವಿ ಸರ್.
ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ?
ಇವು 70,000 ಬಂದರೆ ಬಿಡ್ತೀವಿ.
ಹೌದಾ?
ಹೌದು ಸರ್.
ಹಿಂದ್ಗಡೆ ಇರೋದು ನಿಮ್ಮದೇನಾ?
ಇದು ನಮ್ಮದೇನೆ ಸರ್.
ಇದು ಹಾಲಲ್ಲ?
ಹಾಂ, ಇದು ಹಾಲಲ್ಲು, ಇದು ಹಾಲಲ್ಲು, ಇದು ಹಾಲಲ್ಲು.
ಹಾಂ, ಇದು ಏನು ರೇಟ್ ಹೇಳ್ತಾ ಇದ್ದೀರಾ ಫೈನಲು?
ಇದಕ್ಕೆ 75,000 ಹೇಳ್ತೀವಿ ಸರ್. ಇದು 70,000 ಬಂದರೆ ಬಿಡ್ತೀವಿ.
ಹೌದಾ?
ಹಾಂ,
ಈಗ ಇದು 1.10 ಹೇಳ್ತಿದ್ದೀರಾ?
ಇವು 1.10 ಹೇಳ್ತೀವಿ ಸರ್. ಹಾಂ, ಹೌದು ಸರ್.
ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ?
ಒಂದು 95 ಬಂದರೆ ಬಿಡ್ತೀವಿ.
ಹೌದಾ?
ಹೌದು ಸರ್.
ಮೇವು ಏನು ಹಾಕ್ತಾಯಿದ್ದೀರಾ?
ಇದಕ್ಕೆ ಮಾಮೂಲಿ ನೆಲ್ಲುಲ್ಲು ತಿಂಡಿ ಕೊಡ್ತಿದ್ದೀವಿ.
ಹಾಂ, ಹಾಲು?
ಹಾಲು ಹಾಕ್ತಿದ್ದೀವಿ. ಇವಕ್ಕೆ ಮಾತ್ರ ಒಂದು ಜೊತೆ ಮಾತ್ರ ಹಾಕ್ತಾಯಿರೋದು.
ಹಾಂ, ಇದು ಗೇಮೆ ಎತ್ತುಗಳಿಗೆ ಆಗ್ತಾಯಿಲ್ಲ, ಅವಕ್ಕೆಲ್ಲ ಚೆನ್ನಾಗಿ ಗೇಮೆ ಗೇಯಿಸ್ತಾರೆ.
ಇವು ಗಾಡಿ ಹೊಡೆಯೋ ಕೆಲಸಕ್ಕೆ ಅವಕ್ಕೇನು ಮಾಡ್ತೀವಿ ಸರ್. ಹಾಂ, ಓಕೆ ಇಲ್ಲ ಸರ್. ಅವಕ್ಕೆ ಫುಡ್ಡು ಚೆನ್ನಾಗಿ ಒಳ್ಳೊಳ್ಳೆ ಇದು ಹಿಂಡಿ ಬೂಸ, ರವೆ ಬೂಸ, ಚಕ್ಕೆ ಅವೆಲ್ಲ ಕೊಡ್ತೀವಿ ಸರ್.
ಹಾಂ, ಹಿಂಡಿ ಬೂಸ ಚಕ್ಕೆ. ಓಕೆ, ನಂಬರ್ ಹೇಳ್ತೀರಾ ತಮ್ಮದು?
ನಂದು ಹೇಳ sir, 8861002629.
Thank you.
Thanks.
ಗೌಡ್ರೆ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಶಿವಣ್ಣೇಗೌಡ ಅಂತ.
ಶಿವಣ್ಣಗೌಡ್ರು ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ದೊಡ್ಡನೇರ್ಲೆಯಿಂದ, ಅದು ಪಿರಿಯಾಪಟ್ಟಣ ತಾಲೂಕು,
ದೊಡ್ಡನೇರಳೆ ಎಲ್ಲಿ ಬರುತ್ತೆ ಸರ್?
ಬೆಟ್ಟಪುರ, ಪಿರಿಯಾಪಟ್ಟಣ ತಾಲೂಕು,
ಪಿರಿಯಾಪಟ್ಟಣ ತಾಲೂಕು ಬೆಟ್ಟಪುರ.
ಓಕೆ, ಬೆಟ್ಟದಪುರದ ಹತ್ರ ಬರುತ್ತಾ?
ಹ್ಞೂ, ಬೆಟ್ಟಪುರ ಹತ್ರ ದೊಡ್ಡನೇರ್ಲೆ.
Okay okay fine sir. ಈಗ ಈ ಒಂದು ಜಾತ್ರೆಗೆ ಏನು ಬೀಜದವ್ರು ಹಾಕೊಂಡು ಬಂದಿದ್ದೀರಾ?
ಬೀಜ ಹೊರಿ ಹಾಕಿ ಬಂದೀವಿ.
ಇದೇನು ಓರಿ ಬಿಡಿಸ್ತಾ ಇದ್ದೀರಾ?
ಹೋರಿ ಬಿಡ್ತಾಯಿವಿ, ಬಿತ್ತನೆ ಹೋರಿ.
ಹೌದಾ, ಬಿತ್ತನೆ ಓರಿ.
ಹಾಂ,
ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಇದಕ್ಕೆ 1.80 ಹೇಳ್ತಾ ಇವಿ ಅದಕ್ಕೆ.
1.80 ಹೇಳ್ತಿದ್ದೀರಾ?
ಹಾಂ
ಸ್ವಲ್ಪ ರಾಂಗ್ ಆಗಿದೆ.
ಹಾಂ, ರಾಂಗ್ ಆಗದೆ.
ಹಾಂ, ಏನು ರೇಟ್ ಇದು ಮಾಡ್ತಾಯಿದ್ದೀರಾ ಓರಿ ಇದಕ್ಕೆ?
ಹಾಂ, ಹೋರಿ ಇದಕ್ಕೆ 400 ರೂಪಾಯಿ ಮಾಡಿದ್ದೀವಿ.
400 ರೂಪಾಯಿ ಮಾಡಿದ್ದೀರಾ.
ಹ್ಞೂ, ಬರ್ತಾರೆ.
ಬರ್ತಾರಲ್ಲ? ಹೌದಾ?
ಹೌದು,
ಈಗ ಇದು ಮಾರಾಟಕ್ಕೆ ಇದು ಏನಲ್ಲಾಗಿದೆ?
ಮಾರಾಟಕ್ಕೆ. ಇದು ಎರಡಲ್ಲು.
ಎರಡಲ್ಲ. ಏನು ರೇಟ್ ಹೇಳ್ತಾಯಿದ್ದೀರಾ?
ಇದಕ್ಕೆ 1,10,000 ಹೇಳ್ತಾ ಇದ್ದೀವಿ.
ಹಾಂ, 1,10,000 ಹೇಳ್ತಾಯಿದ್ದೀರಾ?
ಹಾಂ,
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ ಅಂದರೆ ಒಂದು ವ್ಯವಹಾರ ಮಾಡಿದಾಗ ಒಂಚೂರು
ಕುಂತಿ ಅವ್ರು ವ್ಯವಹಾರ ಮಾಡಿದಾಗ
ಹಾಂ
ಒಂದು 5-10 ಕಮ್ಮಿ ಆಗ್ಬೋದು.
ಮಧ್ಯಸ್ಥ ಅಂತ ಇರ್ತದೆ.
ಅಲ್ಲಿ ಮಧ್ಯೆ ಅಂತ ಇರ್ತದೆ.
ಹಾಂ, ಅಂದರೆ ಕುತ್ಕೊಂಡು ವ್ಯವಹಾರ ಮಾಡಬೇಕು.
ಹಾಂ ಹಾಂ, ಕೂತ್ಕೊಂಡು ವ್ಯವಹಾರ ಮಾಡ್ಬೋದು.
ಬನ್ನಿ ಆಯಿತು. ಈಗ ಇದ್ರ ಬಗ್ಗೆ ಹೇಳಿ.
ಇದು ದೊಡ್ಡ ನೇರ್ಲೆದೆಯಾ?
ಇದು ದೊಡ್ಡ ನೆಲದ ಅಲ್ಲಾಗಿಲ್ಲ ಅನ್ಸುತ್ತೆ ಇದಕ್ಕೆ?
ಹ್ಞೂ, ಇನ್ನೂ ಅಲ್ಲ, ಇನ್ನೂ ಅಲ್ಲಾಗಿಲ್ಲ ಇದು.
ಅಲ್ಲಾಗಿಲ್ಲ. ಏನು ರೇಟ್ ಹೇಳ್ತಾಯಿದ್ರ ಇದಕ್ಕೆ?
ಇದಕ್ಕೆ 1.80 ಹೇಳ್ತಿರೋದು.
1.80.
ಹಾಂ,
ಈಗ ಸದ್ಯಕ್ಕೆ ಕ್ರಾಸಿಂಗ್ ಮಾಡಿಸ್ತಾ ಇಲ್ಲ, ಇನ್ನು ಚಿಕ್ಕದು.
ಇಲ್ಲ ಇಲ್ಲ, ಮಾಡಿಲ್ಲ, ಬಿಟ್ಟಿಲ್ಲ ಬಿಟ್ಟಿಲ್ಲ, ಚಿಕ್ಕ ಇನ್ನುವೆ.
ಒಳ್ಳೆ ಇದೆಲ್ಲ
17 ತಿಂಗಳು ಆಗ್ಯದ ಇದಕ್ಕೆ.
ಸುಳಿಸೋದೆಲ್ಲ ಕರೆಕ್ಟಾಗತ್ತೆ.
ಅಲ್ಲಿ ಯಾವುದೇನಿಲ್ಲ.
ಏನು ರೇಟ್ ಹೇಳ್ತಿದ್ದಾರೆ ಇದಕ್ಕೆ?
ಅದಕ್ಕೆ 1.80
1.80. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಇದು?
ಫೈನಲ್ ಅಂದರೆ 1.5, 1.65, 60ಕ್ಕೆ ಬಿಡ್ತೀವಿ.
1.5.
ಹೌದಾ?
ಹ್ಞೂ ಹ್ಞೂ,
ಈಗ ಇದು ಕೊನೆದು?
ಇದು ನಾಲ್ಕಲ್ಲು.
ಇದು ನಾಲ್ಕಲ್ಲು.
ನಾಲ್ಕಲ್ಲಿ ನಾಲ್ಕಲ್ಲಿದೆ.
ಇದು ಸ್ವಲ್ಪ ರಾಂಗ್ ಆಗಿಬಿಟ್ಟೈತೆ.
ಹಾಂ, ಇದು ರಾಂಗ್ ಹಸಿ ಬಿಡ್ತಾ, ಇದು ಕ್ರಾಸ್ ಮಾಡ್ತೇವಲ್ಲ.
ಹಾಂ, ಈ ಕ್ರಾಸ್ ಮಾಡೋದೆಲ್ಲ ರಾಂಗಾ ಸ್ವಲ್ಪ?
ಹಾಂ ಹಾಂ, ಕ್ರಾಸ್ ಮಾಡೋಲ್ಲ ಹಂಗಾಯ್ತವೆ.
ಹೌದಾ?
ಹೌದು,
ಈಗ ಏನು ಮೇವು ಹಾಕ್ತಾಯಿದ್ದೀರಾ ಸರ್ ಇದಕ್ಕೆಲ್ಲ?
ಇದಕ್ಕೆಲ್ಲಕ್ಕೂ ನಾವು ಮೊಟ್ಟೆ, ಹಾಲು, ರವೆ ಬೂಸ, ಹುಳ್ಳಿ ಇವೆಲ್ಲ ಕೊಡ್ತೀವಿ, ಎಲ್ಲನೂ ಕೊಡ್ತೀವಿ.
ಹಾಂ ಹಾಂ, ಎಲ್ಲ ಕೊಡ್ತೀರಾ? ಈಗ ಅದು ಬಿಟ್ಟರೆ ಏನಾದ್ರು ಡೈಲಿ ಏನಾದ್ರು ಕರ್ಕೊಂಡೋಗೋದು, ಎಕ್ಸಸೈಸು, ವಾಕಿಂಗು ಎಲ್ಲ ಮಾಡಿಸಲ್ಲ, ಮನೆ ಹತ್ರ ಮಾಡ್ತೀರಾ?
ಅವೆಲ್ಲ ಅವ ಮಾಡ್ತೀವಿ, ಮನೆ ಹತ್ರ ಮಾಡ್ತೀವಿ, ಮನೆ ಹತ್ರ ಮಾಡ್ಕೊತೀವಿ. ಅದು ವಾಕಿಂಗ್ ಮಾಡ್ತೀವಿ.
ಹಾಂ, ಈಗ 400 ರೂಪಾಯಿ ಚಾರ್ಜ್ ಮಾಡ್ತೀರಾ ಒಂದು ಇದಕ್ಕೆ, ಒಂದು ಹಸಿಗೆ 400 ರೂಪಾಯಿ.
ಹಾಂ, 400, 400 ರೂಪಾಯಿ, ಹಾಂ, 400 ರೂಪಾಯಿ ಮಾಡ್ತೀವಿ.
ಈಗ ತಿಂಗ್ಳಿಗೆ ಎರಡನೇ ಸರಿ ಮೂರನೇ ಸರಿಗೆ ಬರ್ಬೋದು.
ಬರ್ಬೋದು, ಅವು ಬಿಟ್ಟು ಕಳಿಸ್ತೀವಿ.
ಓಕೆ ಫೈನ್.
ಹೌದು, ನಂಬರು ಕೊಡ್ತೀವಿ.
ತಮ್ಮ ನಂಬರ್ ಹೇಳ್ತೀರಾ? ಹಾಂ, ಈಗ ನೀವು ಈಗ ಸ್ವಲ್ಪ ರಾಂಗ್ ಆಯ್ತಲ್ವಾ?
ಹೌದು,
ಈಗ ನೀವು ಒಬ್ಬರೇ ಹ್ಯಾಂಡ್ಲ್ ಮಾಡ್ತೀರಲ್ಲ ಬೇರೆ
ಒಬ್ಬರೇ
ಇಲ್ಲ, ನಾವು ಎಲ್ಲ ಹ್ಯಾಂಡಲ್ ಮಾಡ್ತೀವಿ, ಹ್ಯಾಂಡಲ್ ಮಾಡ್ತೀವಿ.
ನಿಮ್ಮ ಹತ್ರ ಸ್ವಲ್ಪ?
ಒಬ್ಬರೇ ಬಿಡ್ತೇವೆ, ಒಬ್ಬರೇ ಮಾಡ್ತೀವಿ, ಒಬ್ಬರೇ ಮಾಡ್ತೀವಿ,
ಇಲ್ಲಿ ಜನ ನೋಡಿ ಹಂಗೆ ಆಡ್ತೆ,
ಹಾಂ ಹಾಂ
ಒಬ್ಬರೇ ಮಾಡ್ತೀವಿ.
ಅವು ನಮ್ಮನ್ನೇ ಅಲ್ಲಿ ಒಗ್ಗಿರ್ತೇವೆ.
ಹಾಂ.
ಅಲ್ಲೇನಿಲ್ಲ, ನಾವು ಹೇಳ್ದಂಗೆ ಕೇಳ್ತೆ.
ಈಗ ಮನೆಯಲ್ಲಿ ಹೆಂಗಸ್ರು ಮಕ್ಕಳೆಲ್ಲ ಇದು ಮಾಡ್ತಾರಾ ನಿಮ್ಮ
ನಮ್ಮ
ಇಲ್ಲ ಇಲ್ಲ ಇಲ್ಲ,
ಮನೆಯಲ್ಲಿ?
ತಾಯಿ ಎಲ್ಲ ಮೇಯಿಸ್ತಾರೆ.
ಹಾಂ
ನಮ್ಮ ತಾಯಿ ಎಲ್ಲ ಇದು ಹುಲ್ಲು ಪಲ್ಲು ಹಾಕೋದು, ನೀರು ಕುಡ್ಸೋದು ಎಲ್ಲ ಮಾಡ್ತಾರೆ.
ಅವೇ ಹುಲ್ಲು ಹಾಕೋದು, ನೀರು ಕುಡ್ಸೋದು,
ನಮ್ಮ ತಾಯಿ, ನಮ್ಮ ಹೆಂಗಸರು
ಹಾಂ.
ಹುಲ್ಲು ಹಾಕೋದು, ನೀರು ಕುಡ್ಸೋದು ಎಲ್ಲ ಎಲ್ಲ ಅವರೇ
ಎಲ್ಲ ಮಾಡ್ತಾರೆ.
ಅಂದರೆ ಈಗ
ಮಾಡೋದು.
ಹಾಂ, ಹೊರಗಡೆ ಬಂದು ಹಂಗೆ
ಹೊರಗಡೆ ಬಂದಾಗ ಹೊರಗಡೆ ಜನಗಳಿಗೆ ಸ್ವಲ್ಪ ಬೆದರುತ್ತಾ?
ಬೆದರ್ತದೆ.
Okay sir, okay. Number ಹೇಳ್ಬಿಡಿ ಸರ್.
94 80 35 26 07.
ಹಾಂ, okay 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 sir, thank you.
ಸರಿ ಸರಿ, ಸರಿ, ಒಳ್ಳೆಯದು.
ಒಳ್ಳೇದಾಗಲಿ. ನಮಸ್ಕಾರ, ತಮ್ಮ ಹೆಸರು?
ಹಾಂ, ಹೇಳಿ ಸರ್. ವಸಂತ್ ಕುಮಾರ್.
ವಸಂತ್ ಅವರು ಎಲ್ಲಿಂದ ಬರ್ತಾ ಇರೋದು?
ನಾವು KR ಪೇಟೆ ತಾಲೂಕು, ಬುಂಗೇರಿ ಹೋಬಳಿ, ಕೂಡಲಕುಪ್ಪೆ ಅಂದ್ಬಿಟ್ಟು.
ಕೂಡಲ್ ಕುಪ್ಪೆ, ಬೂಕನಕೆರೆ ಹತ್ರನಾ?
ಹಾಂ ಹಾಂ.
ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಇದು ಒಂದು ಜೊತೆ ತಂದಿದ್ದೀವಿ.
ಒಂದು ಜೊತೆ.
ಹಾಂ, ಈ ಕಡೆ.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಕಡೆ.
ಹಾಂ, ಇದು 1.30 ಹೇಳ್ತಾಯಿದ್ದೀವಿ.
ಏನು ರೇಟ್ ಹೇಳ್ತಿದ್ದೀರಾ? 1.30 ಹೇಳ್ತಿದ್ದೀರಾ? ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
1.25 ಕೊಡ್ತೀವಿ.
1.25ಕ್ಕೆ ಬಿಡ್ತೀರಾ?
ಹಾಂ,
ಏನು ಮೇವು ಹಾಕ್ತಾಯಿದ್ದೀರಾ?
ಮಾಮೂಲಿ ಒಣಹುಲ್ಲು, ತಿಂಡಿ, ಬೂಸ, ಹಾಲು, ಮೊಟ್ಟೆ.
ಹ್ಞೂ ಹ್ಞೂ. ಎಲ್ಲ ಎಲ್ಲ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಹಾಂ ಹಾಂ, ಕೆಲಸ ಎಲ್ಲ ಮಾಡಿಸ್ತೀವಿ ಸರ್.
Okay fine. ತಮ್ಮ ನಂಬರ್ ಹೇಳ್ತೀರಾ?
9136316567.
Thank you.
Okay.